ಗುಜರಾತ್ನ ಅಹಮದಾಬಾದ್ನ ವಿಮಾನ ಪತನವಾಗಿ ಆರು ದಿನಗಳಾಗಿದೆ. ದುರಂತದಲ್ಲಿ ಇಲ್ಲಿವರೆಗೂ ನೂರ ಅರವತ್ಮೂರು ಜನರ ಗುರುತನ್ನ ಪತ್ತೆ ಹಚ್ಚಲಾಗಿದೆ. ಅಹಮದಾಬಾದ್ ವಿಮಾನ ಪತನಕ್ಕೆ ಆರು ದಿನವಾಗಿದೆ. ದುರಂತದಲ್ಲಿ ಇಲ್ಲಿವರೆಗೂ ನೂರ ಅರವತ್ಮೂರು ಜನರ ಗುರುತನ್ನ ಪತ್ತೆ ಮಾಡಲಾಗಿದೆ. ಇನ್ನೂರ ಎಪ್ಪತ್ತು ಮಂದಿ ಪೈಕಿ ನೂರ ಅರವತ್ಮೂರು ಜನರ ಡಿಎನ್ಎ ಟೆಸ್ಟ್ ಮಾಡಲಾಗಿದೆ. ನೂರ ಇಪ್ಪತ್ನಾಲ್ಕು ಪಾರ್ಥಿವ ಶರೀರವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಇಪ್ಪತ್ತೊಂದು ಮೃತದೇಹಗಳನ್ನ ಇವತ್ತು ಆಸ್ಪತ್ರೆಯವರು ನೀಡ್ತಾರೆ. ಡಿಎನ್ಎ ಸ್ಯಾಂಪಲ್ ಮ್ಯಾಚಿಂಗ್ ಕಾರ್ಯ ಕೂಡ ಮುಂದುವರಿತಾ ಇದೆ. ಗಾಯಗೊಂಡ ಅಥವಾ ಗಾಯಗೊಂಡು ದಾಖಲಾಗಿದೆ ಎಪ್ಪತ್ತೊಂದು ಪ್ರಯಾಣಿಕರಿಗೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಎಪ್ಪತ್ತೊಂದು ಜನರ ಪೈಕಿ ಚಿಕಿತ್ಸೆ ಫಲಿಸದೆ ಇಬ್ಬರು ಸಾವನ್ನಪ್ಪಿದ್ದಾರೆ. ಚಿಕಿತ್ಸೆಯನ್ನ ಪಡ್ಕೊಂಡು ಈಗಾಗಲೇ ನಲವತ್ತೆರಡು ಮಂದಿ ಡಿಸ್ಚಾರ್ಜ್ ಆಗಿದ್ದಾರೆ. ಅಹಮದಾಬಾದ್ನ ಸಿವಿಲ್ ಹಾಸ್ಪಿಟಲ್ನಲ್ಲಿ ಅಧೀಕ್ಷಕರು ಮಾಹಿತಿಯನ್ನ ನೀಡಿರೋದು. ಇನ್ನು ದೇಶವೇ ಮರೆಯೋದಕ್ಕೆ ಸಾಧ್ಯವೇ ಆಗದೇ ಇರುವಂತಹ ಘಟನೆ ಗುಜರಾತ್ನ ಅಹಮದಾಬಾದ್ನ ವಿಮಾನ ಪತನ. ಯಾರು ಕೂಡ ಕಂಡು ಕೇಳಿರದಂತಹ ಘಟನೆ ಸಂಭವಿಸಿತು. ಈಗಾಗಲೇ ಆರು ದಿನಕ್ಕೆ ಕಾಲಿಟ್ಟಿದೆ, ಗೊತ್ತೇ ಆಗಲಿಲ್ಲ. ಆ ವಿಚಾರ ಇನ್ನೂ ಹಸಿರಾಗೇ ಇದೆ. ಇನ್ನು ಈ ದುರಂತದಲ್ಲಿ ಇಲ್ಲಿವರೆಗೂ ನೂರ ಅರವತ್ಮೂರು ಜನರ ಗುರುತನ್ನ ಕೂಡ ಪತ್ತೆ ಮಾಡಲಾಗಿದೆ. ಇನ್ನೂರ ಎಪ್ಪತ್ತು ಮಂದಿ ನೂರ ಅರವತ್ಮೂರು ಜನರ ಡಿ ಎನ್ ಎಯನ್ನು ಕೂಡ ಮ್ಯಾಚ್ ಮಾಡ್ತಾ ಇದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಸುಟ್ಟು ಕರಕಲಾದ ದೇಹಗಳನ್ನ ಪತ್ತೆ ಹಚ್ಚೋದಕ್ಕೆ ಮುಖ ಮುಖ ಚಹರೆಯನ್ನ ಕೂಡ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಡಿ ಎನ್ ಎ ಕಾರ್ಯ ಅಂದ್ರೆ ಅವರ ಕುಟುಂಬಸ್ಥರಲ್ಲಿ ಯಾರಾದರೂ ಒಬ್ರು ಬಂದು ಕೆಲವೊಂದಷ್ಟು ಪ್ರಾಸೆಸ್ ಇರುತ್ತೆ ಹಾಸ್ಪಿಟಲ್ನಲ್ಲಿ, ಅದನ್ನು ಮುಂದುವರಿಸಿ ಕುಟುಂಬಸ್ಥರಿಗೆ ಸೇರಿದವರ ಅಥವಾ ಇಲ್ವಾ ಅನ್ನೋದನ್ನ ಪತ್ತೆ ಹಚ್ಚುವಂಥ ಕಾರ್ಯ ಕೂಡ ಇಲ್ಲಿವರೆಗೂ ನಡೀತಾ ಇದೆ. ಇವತ್ತು ಕೂಡ ಹಾಸ್ಪಿಟಲ್ನಲ್ಲಿ ಈ ಕೆಲಸ ನಡೀತಾ ಇದೆ. ಹಾಗಾಗಿ ಗಾಯಗೊಂಡವರ ಪೈಕಿ ಇದುವರೆಗೂ ನಲವತ್ತೆರಡು ಮಂದಿ ಹಾಸ್ಪಿಟಲ್ನಿಂದ ಕೂಡ ಡಿಸ್ಚಾರ್ಜ್ ಆಗಿದೆ. ಅಹಮದಾಬಾದ್ನ ಸಿವಿಲ್ ಹಾಸ್ಪಿಟಲ್ನ ಸೂಪರಿಂಟೆಂಡೆಂಟ್ ರಾಕೇಶ್ ಜೋಶಿ ಅವರು ಈ ಬಗ್ಗೆ ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅಂದ್ರೆ ಈ ಘನಘೋರ ಭೀಕರ ದೃಶ್ಯಾವಳಿಗಳು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಈ ಎಫೆಕ್ಟ್ ಹೇಗಿದೆ ಅಪ್ಪ ಅಂತ ಹೇಳಿದ್ರೆ, ವಿಮಾನವನ್ನ ಬುಕ್ ಮಾಡುವಂತ ಸಂಖ್ಯೆ ಕೂಡ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಇನ್ನು ವಿಮಾನ ಪತನಕ್ಕೆ ಇವತ್ತು ಆರು ದಿನ ಆಗಿರೋದು, ಇನ್ನೂ ಕೂಡ ಡಿ ಎನ್ ಎ ಚೆಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಏರ್ಪಟ್ಟಿರಬಹುದು ಅಥವಾ ಕುಟುಂಬಸ್ಥರಿಗೆ ಮೃತದೇಹ ಸಿಗೋದಕ್ಕೆ ಎಷ್ಟು ಬಿಗಡಾಯಿಸಿರಬಹುದು ಪರಿಸ್ಥಿತಿ ಅನ್ನೋದನ್ನ ನಾವಿಲ್ಲಿ ಅವಲೋಕಿಸಬೇಕಾಗತ್ತೆ.